ರಾಜ್ಯ ಸರ್ಕಾರದಲ್ಲಿ ಏನೂ ಇಲ್ಲ ಖಾಲಿ ಡಬ್ಬ ಆಗಿದೆ ಅಂತ ಹೇಳಿ ಒಂದು ಖಾಲಿ ಟ್ರ್ಯಾಂಕ್ನ ಹಿಡ್ಕೊಂಡು ಸಂಸತ್ ಪ್ರತಿಭಟನೆ ಮಾಡಿದ್ದೀವಿ ಅವರು ಕೂಡ ಸರ್ಕಾರ ಅರೆಸ್ಟ್ ಮಾಡುತ್ತೆ ಕೆಟ್ಟ ಮಟ್ಟಿಗೆ ಸರಿಯಾದ ಹಾಗೆ ರಾಜ್ಯ ಸರ್ಕಾರದ ಯಾರೂ ಏನು ಎತ್ತವಾಗಿಲ್ಲ ಅಂದರೆ ಅವರು ಸರ್ಕಾರದ ವೈಫಲ್ಯ ಫುಲ್ಲು ಸಾಕಷ್ಟು ನಾವು ಅಭಿವೃದ್ಧಿ ಅಂತ ಫುಲ್ ಇದು ಅಂದರೆ ಮೇಜರ್ ಏನಾದರೂ ಇದು ದೇಶ ಈಗ ಯಾವ ರಾಜ್ಯಕ್ಕೆ ಅತ್ಯಂತ ಪ್ರಮುಖವಾದಂಥ ಪ್ರಧಾನಮಂತ್ರಿಗಳ ರಾಜ್ಯಪಾಲರ ವಂದನಾ ನಿನ್ನೆಲ್ಲೂ ಸಹಿತ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಕೊಳ್ಳೋಕ್ಕೆ ಎಷ್ಟು ಹಣ ಕೊಡ್ತೀವಿ ಅದ್ರಲ್ಲಿ ಯಾವ ಯಾವುದೇ ಸ್ಪಷ್ಟ ಗುರಿ ಇಲ್ಲ ಕಾವೇರಿ ಬಗ್ಗೆ ಮಾತಾಡಿಲ್ಲ ಬರೇ ಅದೇ ಗ್ಯಾರಂಟಿ ಗ್ಯಾರಂಟಿ ಬಂದ್ರೆ ಕೇಂದ್ರ ಸರ್ಕಾರವನ್ನು ನರೇಂದ್ರ ಮೋದಿ ಟೀಕೆ ಮಾಡಿಕೊಂಡ್ರೆ ರಾಜ್ಯಪಾಲರು ವಂದಾನದಲ್ಲಿ ಏನಿಲ್ಲ ಇದರ ಅರ್ಥ ಏನೂ ಇಲ್ಲ ಅಂದರೆ ರಾಜ್ಯದ ಬಂಗಸ ಯಾವ ನೋಡ್ರಿ ಇವತ್ತು ಅಲ್ಪಸಂಖ್ಯಾ ಮುಸ್ಲಿಮರ ಒಂದು ಸಾಲದ ಬಟ್ಟಿ ಮನ್ನಾ ಮಾಡ್ತಾರೆ ಅದು ಉಳಿದ ಅಲ್ಲ ಹಿಂದುಳಿದ ವರ್ಗದವ್ರು ಮತ ಹಾಕಲ್ವ ಹಿಂದುಳಿದ ದಲಿತ ಹಾಕ್ಯಲ್ವ ಇವು ಎಲ್ಲ ವರ್ಗದ ಜನ ಹಾಕಿಲ್ವಾ ಮತ್ತು ಎಲ್ಲ ಜನ ಅದಾರ ಮಾಡೋದಿದ್ರೆ ಎಲ್ಲರಿಗೂ ಸಮಾನವಾಗಿ ಬಡ್ಡಿ ಮನ್ನಾ ಮಾಡ್ತಾರೆ ಒಂದೇ ಸಮುದಾಯವನ್ನು ಖುಷಿಪಡಿಸಲಿಕ್ಕೆ ಇವತ್ತು ಸ್ವತಃ ಸಿದ್ದರಾಮಯ್ಯವರು ತಮ್ಮ ಜನಾಂಗಕ್ಕೂ ಸಹ ಏನು ಮಾಡ್ತಾರೆ ಖಾಲಿ ಟ್ರಂಕ್ ಇವ್ರು ಚಂಬು ಹಿಡ್ಕೊಂಡು ಹೇಗೆ ಹಿಡಿದ್ರೆ ಫಾರ್ಟಿ ಸಿ ಪರ್ಸೆಂಟ್ ಸಿ ಎಮ್ ಅಂತೇಳಿ ನಮ್ಮ ಬೊಮ್ಮಾಯರ ಬಗ್ಗೆ ರಸ್ತೆಗಳಲ್ಲಿ ಕಂಪೌಂಡ್ ಮೇಲೆ ಎಲ್ಲ ಬರ್ತಾರೆ ಇವತ್ತು ಚಂಬು ಹಿಡ್ಕೊಂಡು ಇವರು ಇವತ್ತು ಲೋಕಸಭೆಯಲ್ಲಿ ನೋಡಿರಿ ಚರ್ಚನೆ ಮಾಡೋದೇ ಇಲ್ಲ ರಾಹುಲ್ ಗಾಂಧಿ ಯಾವುದೂ ಸಂಬಂಧ ಇಲ್ಲ ಅಂತ ಒಂದು ಪುಸ್ತಕ ಇನ್ನೂ ಬಿಡುಗಡೆನೇ ಆಗಿಲ್ಲ ಅದ್ರ ಕಂಟೆಂಟ್ಸ್ ಏನು ಅನ್ನೋದೇ ಗೊತ್ತಿಲ್ಲ ಇವತ್ತು ಹಿಂದಿನ ನಮ್ಮ ಏನು ವಾಯುಶಕ್ತಿ ಮುಖ್ಯಸ್ಥರು ನಮಗೆ ಅಧಿಕಾರ ಕೊಟ್ಟರು ಅಂತ ಹೇಳಿ ಪ್ರಧಾನ ಪ್ರಧಾನವಲ್ಲದು ಮತ್ತು ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಅದರ್ಥ ಏನು ನಿಮ್ಗೆ ಏನು ಬೇಕಾದ್ರೆ ಆ್ಯಕ್ಷನ್ ಮಾಡ್ರಪ್ಪ ಅನ್ನೋ ಅದನ್ನು ತಪ್ಪು ಆ ಜನರಲ್ಲಿ ಮೂರ್ಜೆ ಮತ್ತು ಇವ್ರಿಗೆಲ್ಲ ಇತಿಹಾಸ ನೇರು ಮುಂದೆ ಹಿಡಿದು ಇಲ್ಲಿಯವ್ರಿಗೆ ಇವ್ರ ಇತಿಹಾಸ ಏನು ಇವರು ಅಕ್ರಮ ಸಂಬಂಧಗಳೇನು ಒಂದು ಈ ದೇಶದಲ್ಲಿ ಚರ್ಚೆ ಆಗಬೇಕಾಗ್ತದೆ ಯಾವ ದೇಶದ ರಕ್ಷಣೆ ಬಗ್ಗೆ ಬಂದಾಗ ವಿದೇಶಕ್ಕೆ ಹೋದಾಗ ರಾಹುಲ್ ಗಾಂಧಿ ಭಾರತದ ವಿರುದ್ಧ ಮಾತಾಡ್ತಾರಲ್ಲ ಇಂಥ ಒಬ್ಬ ವಿರೋಧ ಪಕ್ಷನ ನಾಯಕರು ನಮ್ಮ ದೇಶದ ದುರಂತ ಅದರ ಹೀಗೆನೆ ಇವೆಲ್ಲ ಕರ್ನಾಟಕ ಇವಾದ್ರ ಸಂತತಿನೇ ಇಲ್ಲೂ ಕರ್ನಾಟಕದಲ್ಲಿ ಈ ರೀತಿ ಈಗ ಪ್ರಿಯಾಂಕಾ ಪ್ರಿಯಾಂಕಾ ಪ್ರಿಯಾಂಕ ಅವರು ಹೇಳಿದಾರೆ ಈ ರೀತಿ ಟ್ರಂಕ್ ಅಲ್ಲಿ ಇಡ್ಕೊಂಡು ಮೋದಿ ಕಡೆನಾದರೂ ಹೋಗ್ಲಿ ಅಲ್ಲಿ ತುಂಬಿಸ್ಕೊಂಡು ಬಂದ್ವಿ ಇವ್ರಿಗೆ ಅಲ್ಲಿ ಹೋಗಿ ಕೆಲವಂತ ದಮ್ ಇಲ್ಲ ಅಂತ ಹೇಳ್ತಾರೆ ನೋಡಿ ರಾಜ್ಯ ಸರ್ಕಾರದೂ ಪಾಲಿದೆ ಮೆಟ್ರೋ ರಾಜ್ಯ ಸರ್ಕಾರ ಬಿಟ್ಟು ಬರೀ ಕೇಂದ್ರ ಸರ್ಕಾರ ಇವತ್ತು ಇಂಡಿಯನ್ ರೈಲ್ವೆ ಪೂರ್ತಿ ಬಾರ್ಸರ್ ಮೆಟ್ರೋದಲ್ಲಿ ಶೇರಿಂಗ್ ಇದೆ ಕರ್ನಾಟಕ ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಇವರೇ ಶಿಫಾರಸ್ ಮಾಡ್ಯಾರ ಏರಿಸ್ಬೇಕತ್ತೆ ಯಾಕಂದ್ರೆ ಇವ್ರು ದುಡ್ಡು ಕೊಡೋದು ಆಗಲಾಗೈತೆ ಅದಕ್ಕೆ ಇವ್ರು ತಪ್ಪು ಮಾಡಿದ್ದಕ್ಕೆ ತೇಜಸ್ವೂರ್ಯ ಇವತ್ತು ಪ್ರತಿಭಟನೆ ಮಾಡ್ಯಾರ ಆ ತೇಜಸ್ವೂರ್ಯನ ಒಬ್ಬ ಎಂ ಪಿ ಅವ್ರನ್ನ ಅರೆಸ್ಟ್ ಮಾಡೋದು ಅವ್ರ ಖಾಲಿ ಡಪ್ಪ ಯಾವ ಯಾವ ಇದ್ರ ಮ್ಯಾಗ ಅರೆಸ್ಟ್ ಮಾಡಿದ್ರಿ ಅದು ಸಾಮಾನ್ಯವಾಗಿ ಯಾವುದೇ ಹೋರಾಟಗಾರನ್ನ ಕರ್ಕೊಂಡು ಹೋಗ್ತಾರ ಬಸ್ನಾಗ ಕರ್ಕೊಂಡು ಹೋಗ್ತಾರ ಪೊಲೀಸ್ ಸ್ಟೇಷನ್ನ ಕುಡಿಸ್ತಾರ ಹೋರಾಟ ಇವತ್ತಿನ ಭಾಳ ಹೋರಾಟ ಇನ್ನು ನಾನು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಏನು ಜೈಲಿಗೆ ಹೋಗ್ಬೇಕು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಲ್ಲ ಯಾವ ಹೋಟೆಲ್ದಾಗೆ ಚಲೋ ಇರ್ತೈತಿ ಯಾವ ಹೋಟೆಲ್ ತಪ್ಪ ಇಲ್ಲಿ ತೆಗೆದುಕೊಳ್ಳುವಂಥ ಹೋರಾಟ ಅಂತ ಅದಕ್ಕೆ ಈ ಹೋರಾಟವನ್ನು ಹತ್ತಿಕ್ಕೋದು ಬದಲಿ ಸಿದ್ದರಾಮಯ್ಯ ಸರ್ಕಾರ ಆತ್ಮಾವಲೋಕನ ಮಾಡ್ಕೊಳ್ಳಿ ನಾವು ನಿಜವಾಗಿಯೂ ಗ್ಯಾರಂಟಿ ಕೊಟ್ಟಿದ್ರಿಂದ ಸರ್ಕಾರದ ಪರಿಸ್ಥಿತಿ ಸರಿ ಇದೆ ಅನ್ನೋದು ಇದನ್ನು ಯಾವ ರೀತಿ ನೋಡಿರಿ ಐದು ಸಾವಿರ ಕೋಟಿ ರೂಪಾಯಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿ ಇನ್ನೂ ಯಾಕೆ ಕೊಡಕ್ತಾ ಇರಲ್ಲ ನಮ್ಮ ತೈಂಗಣಿಕ ಅವ್ರು ಹೇಳಿದ್ರಲ್ಲ ಇನ್ನೂ ಒಂದು ತಿಂಗಳ ಹಾರ್ಸ್ಯಾರ ಇಲ್ಲ ಒಂದು ತಿಂಗಳ ಹೆಣ್ಮಕ್ಳಿಗೆ ಐದು ಸಾವಿರ ಕೊಟ್ಟು ಕೊಡಬೇಕಾಗಿ ಇದ್ರೆ ಕೊಟ್ಟಿಲ್ಲ ಆದರೆ ಲಕ್ಷ್ಮೀ ಹಬ್ಬಾಳ್ಕರ್ ಹೊಡೆದಿರ್ಬೇಕು ಎಷ್ಟೇ ಡಿ ಕೆ ಶಿವಕುಮಾರ್ ಹೊಡೆದ್ರು ಯಾರೋ ಒಬ್ಬರು ಹೊಡೆದಾರ ಅದಕ್ಕೆ ಈ ಹೊಡಿ ಕಂಪ್ನಿ ಭಾಳ ಆಗೈತಿ ಈ ರೀತಿ ನಮ್ಮ ಬಿ ಜೆ ಪಿ ಅವ್ರನ್ನ ಹಿಂದೂ ಕಾರ್ಯಕರ್ತರನ್ನ ಹಿಂದೂ ಸಂಘಟನೆಯವ್ರ ನೋಡಿ ಹೈಕೋರ್ಟ್ ಹೇಳಿದೆ ಬಾಂಗ್ಲಾದೇಶರು ರೋಹಿಂಗ್ಯಾಗಳು ಭಾರತದಲ್ಲಿ ಅದಾರೆ ಕರ್ನಾಟಕದಲ್ಲಿ ಇದ್ದಾರೆ ಅವ್ರನ್ನ ಹುಡುಕಿಕೊಡೋನೇ ನೀವು ಅರೆಸ್ಟ್ ಮಾಡಲಿಕ್ಕೆ ಅಂದರೆ ಈ ಸರ್ಕಾರ ದೇಶದ ಹಿಂದೂಗಳ ವಿರುದ್ಧ ದ್ವೇಷವನ್ನು ಸಾಧಿಸಿಕೊಡ್ತಾರೆ ಇದು ಅಂತ್ಯಕಾಲ ಬಂದಿದೆ ಇವತ್ತೇನು ದಿಲ್ಲಿಗೆ ಹೋಗ್ಯಾರಲ್ಲ ಡಿಕೆ ಶಿವಕುಮಾರು ಇದು ಸರ್ಕಾರದ ಪತನದ ಮೊದಲ ಹೆಜ್ಜೆ ದಿಲ್ಲಿ ಪ್ರಯಾಣ ವಿಧಾನಸಭೆಯಲ್ಲಿ ಕೂಡ ನಾವು ಏನಂತಂದ್ರೆ ವಿಧಾನಸಭೆ ಮೇಲೆ ಕೂಡ ನಾವು ಭಗವಾನ್ ಧ್ವಜ ಭಾರತ ಧ್ವಜದ ಖಾತೆ ಭಾರತ ಧ್ವಜದಷ್ಟು ಎತ್ತರ ಇಲ್ಲ ಅದಕ್ಕಿಂತ ಸ್ವಲ್ಪ ಕೆಳಗೆ ಹಿಂದೂ ರಕ್ಷಣೆ ಮಾಡುವಂಥ ಒಂದು ಸರ್ಕಾರ ಭಗವಾ ಅಂದರೆ ಎಲ್ಲರನ್ನು ಸಮಾನತೆಯನ್ನು ನೋಡುವಂಥ ಭಗವಾ ಅಂದರೆ ಯಾವುದೇ ಒಂದು ಜಾತಿಗೆ ಸಂಬಂಧಪಟ್ಟಿಲ್ಲ ಅದು ಒಪ್ಪ ತ್ಯಾಗ ಶ್ರದ್ಧೆ ಇದೆ ಅಂಥ ಒಂದು ಸರ್ಕಾರ ತಗೊಂಡು ಬರ್ತೀವಿ ಅಂತೇಳಿ ಎಲ್ಲವೂ ಹನುಮಂತ ದೇವರ ಬಳಿ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ ನಮ್ಮ ಸರ್ಕಾರ ಬಂದರೆ ಧ್ವಜ ಅಂದ್ರೆ ಅರ್ಥ ಎಲ್ಲರಿಗೂ ಸಮಾನ ನ್ಯಾಯಕ್ ಯಾರೇ ಹಿಂದೂಗಳನ್ನು ತೊಂದರೆ ಕೊಟ್ಟರೆ ದೇವಸ್ಥಾನಗಳ ಮೇಲೆ ಹಿಂದೂಗಳ ಮೆರವಣಿಗೆ ಮೇಲೆ ಕಾಲ ಹೋಗಿದ್ರೆ ಬುಲ್ಡೋಜರ್ ಮತ್ತು ಜೆ ಸಿ ಬಿ ರೆಡಿ ಇರೋವಂಥ ಸಂಕೇತ ಭಗವಾನ್ ಎಲ್ಲಿ ಹರಿಸ್ತೀರಿ ಅಂತ ಎಲ್ಲಿ ಅಂತ ಬಿಡ್ಕೊಂಡಿದ್ರಿ ಎಲ್ಲಿ ನಾನೇ ಆದ್ಮೇ ಭಿ ಅದ್ರಾಗ ಭವ ಭಗವ ಜಾಕೆಟ್ ಹಾಕೊಂಡು ವಿಧಾನಸೌಧ ಮೇಲೆ ಹರಿಸ್ತೀನಿ ಅಂದ್ರೆ ಕೆಳಗೆ ಕೆಳಗಡೆ ಅಂತ ರಾಷ್ಟ್ರ ಧ್ವಜ ನಮ್ಮ ಶ್ರೇಷ್ಠ ನಮ್ಮ ಸಂವಿಧಾನ ನಮ್ಮ ರಾಷ್ಟ್ರಧ್ವಜ ಅವೆರಡೂ ನಮ್ಗೆ ಶ್ರೇಷ್ಠ ಅವಕ್ಕೆ ನಾವು ಗೌರವ ಪಟ್ಟೆ ಕೊಡ್ತೀವಿ ಎಲ್ಲ ಅದ್ರ ಕೆಳಗೆ ಈಗ ಶಿವಸೇನಾ ಇದೆ ಮುಂಬೈ ಪಾಲಿಕೆ ಮೇಲೆ ಭಗವಾಜಾಂಡ ಭಗವಾ ಜಂಡ ಅಂದ್ರೆ ಆಡಳಿತ ವ್ಯವಸ್ಥೆಯಲ್ಲಿ ಭಗವಾ ತರ್ತೀವಿ ದೇಶ ನಮ್ಮ ರಾಜ್ಯ ಉಳಿಬೇಕು ದೇಶ ಉಳಿಬೇಕು ಸನಾತನ ಧರ್ಮ ರಕ್ಷಣೆ ಆಗ್ಬೇಕು ದೇಶದ್ರೋಹಿಗಳು ಭ್ರಷ್ಟರು ರಾಜಕಾರಣಿಗಳು ಎಲ್ಲ ಪಾರ್ಟಿಯಾಗೆ ನಾವು ಇವರೆಲ್ಲ ಜೈಲಿಗೆ ಹೋಗಬೇಕು ಯಾಕಂದ್ರೆ ಅಂತ್ಯಾಗಿ ಮನೆ ಹಾಕ್ಬೇಕು ರಾಜ್ಯದಲ್ಲಿ ಕೂಡ ವಿರೋಧ ಸುಪ್ರೀಂ ಎಸ್ತಾಯೀಂಕೋರ್ಟ್ ಕಡೆ ಕಚೇರಿ ಎಸ್ ಎಸ್ಐ ಆರ್ಗೆ ಯಾವುದೇ ರಾಜ್ಯದವರು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾರೆ ಎಸ್ಐ ಆರ್ ಮಾಡೋದ್ರಿಂದ ಕಾಂಗ್ರೆಸ್ನೋಡ್ಗೆ ಮಮತಾ ಬ್ಯಾನರ್ಜಿಗೆ ಗುಲಾಮ್ ಸಿಂಗ್ ಯಾದವ್ ಯಾಕೆ ತೊಂದರೆ ಆಗ್ಲಿಕ್ಕಂತ ಇವರೆಲ್ಲ ಫೇಕ್ ಹುಟ್ಟರ್ಸ್ ಅದಾರಲ್ಲ ಅದರಿಂದ ಇವತ್ತು ತಮಿಳ್ನಾಡಿನಲ್ಲಿ ಒಂದು ಕೋಟಿ ಸಮೀಪ ಸಿಕ್ಕಾರೆ ಇವತ್ತು ಪಶ್ಚಿಮ ಬಂಗಾಳದಂತೂ ದೊಡ್ಡ ಅವರು ಸಂಘರ್ಷ ನಡೆದ ಆಸ್ಸಾಮದಲ್ಲಿ ಅಲ್ಲಿಯ ಮುಖ್ಯಮಂತ್ರಿ ಹೊತ್ತು ಹೊರಗೆ ಎಸ್ ಐ ಆರ್ ಆಗಬೇಕು ಬಿಜಾಪುರ ನಗರದಲ್ಲಿ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಭೂಗಸ್ಮಾತಾರದ ಅಂತ ಹೇಳಿ ಅಂಕಿ ಸಂಖ್ಯೆ